ನಮಸ್ತೆ ಹಲವಾರು ಜನ ನಮ್ಮ ಹತ್ರ ಗಂಡಸರ ಸಮಸ್ಯೆ ಇದೆ ಮಕ್ಕಳಾಗ್ತಾ ಇಲ್ಲ ಸ್ಥಾಪನೆ ಇಲ್ಲ ಹಲವಾರು ರೀತಿಯಿಂದ ಗಂಡಸರ ಸಮಸ್ಯೆಗೆ ನಮಗೆ ಫೋನ್ ಮಾಡ್ತಾ ಇರ್ತಾರೆ ಅವ್ರಿಗೆ ಅಷ್ಟೊತ್ತು ಅಷ್ಟೋ ಜನಕ್ಕೆ ಫೋನಲ್ಲಿ ಮಾತಾಡೋಕ್ಕೆ ನಮ್ಗೆ ಸಾಧ್ಯ ಆಗದಿರೋದಕ್ಕೆ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ ನಿಮ್ಗೆ ಏನು ಸಮಸ್ಯೆ ಇದೆ ನಾವೇನು ಮತ್ತ ಕೊಡ್ತೀವಿ ನೀವು ಹೆಂಗೆ ತಗೋಬೇಕು ಅದ್ರ ಡೀಟೇಲ್ಸ್ ಎಲ್ಲ ಈ ಇರುತ್ತೆ ಮೊದಲಿಂದ ಕೊನೆ ತನಕ ಈ ವಿಡಿಯೋ ನೋಡಿ ಮೊದಲನೇದಾಗ ಏನಂತಂದ್ರೆ ಹಲವಾರು ಜನ ಸ್ವರ್ಮ್ ಕೌಂಟ್ ಕಮ್ಮಿ ಇದೆ ಅಂತ ಹೇಳ್ತಾರೆ ಸ್ವರ್ಮ ನಾರ್ಮಲ್ ಆಗಿರೋರಿಗೆ ಈ ರೀತಿ ಮೊಟಲಿಟಿ ಕೌಂಟ್ಸ್ ಈ ರೀತಿ ಇರುತ್ತೆ ಕಮ್ಮಿ ಲೋ ಇರೋರಿಗೆ ಸ್ವರ್ಮ ಈ ರೀತಿ ಕಾಣಿಸುತ್ತೆ ಏನಂತೀವಿ ನಾವು ಕನ್ನಡದಲ್ಲಿ ಶುಕ್ರ ಕಣಗಳು ಅಂತ ಹೇಳ್ತೀವಿ ಈ ಕಣಗಳು ಕಮ್ಮಿ ಇರೋದಕ್ಕೆ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ನಲವತ್ತೊಂದು ಮೂಲಕ ಕೊಡ್ತಾ ಇದೀವಿ ಎರಡು ಪ್ಯಾಕೆಟ್ ಕೊಡ್ತೀವಿ ಬೆಳಗ್ಗೆ ಮತ್ತೆ ರಾತ್ರಿ ನಲವತ್ತೊಂದು ದಿನಕ್ಕೆ ಉಪಯೋಗ ಮಾಡೋದು ಕೊಡ್ತೀವಿ ಮತ್ತೆ ಇನ್ನೂ ಕೆಲವರು ಏನ್ ಹೇಳ್ತಾರೆ ಅಂದ್ರೆ ಹಲವಾರು ವರ್ಷ ಆಯ್ತು ಸ್ವಾಮಿ ನಮ್ಮ ಮದುವೆ ಆಗಿ ಹಲವಾರು ಮಾತ್ರೆಗಳು ಎಲ್ಲಾ ಉಪಯೋಗ ಮಾಡಿದ್ವಿ ನಮಗೆ ಅದರಿಂದ ಫಲಿತಾಂಶ ಬಂದಿಲ್ಲ ಅನ್ನೋರ್ ಮತ್ತೆ ಮಾಡಿದ್ವಿ ಅಂದ್ರೆ ಅದೇ ರೀತಿ ನಲ್ವತ್ತೊಂದು ಮೂಲಕಗಳಾಕಿ ಒಂದು ಲೇಹನ ಮಾಡಿದ್ವಿ ಅದನ್ನು ಕೊಡ್ತೀವಿ ಯಾರಿಗೆ ಸ್ಪರ್ಣ ಕೌಂಟ್ ತುಂಬಾ ಕಮ್ಮಿ ಇದೆ ಸುಮಾರು ವರ್ಷ ಆಯ್ತು ಮಕ್ಕಳಾಗಿಲ್ಲ ಅನ್ನೋರಿಗೆ ಮತ್ತೆ ಅಂದ್ರೆ ರಿಪೋರ್ಟ್ಸ್ ನೋಡ್ಬಿಟ್ಟು ನೀವು ತಿಳಿಸ್ತೀರಾ ಗುರುಜಿ ಹೌದು ರಿಪೋರ್ಟ್ಸ್ ಕಳಿಸಿದ್ರೆ ನಾವು ರಿಪ್ಲೈ ಮಾಡ್ತೀವಿ ಏನ್ ಕೊಡ್ಬೇಕು ಅಂತ ನಾವು ತಿಳಿಸ್ತೀವಿ ಮತ್ತೆ ಎರಡನೇದೇನಂತಂದ್ರೆ ಹಲವಾರು ಜನ ಮಕ್ಕಳು ನಮ್ಮ ಕನ್ನಡದಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಬೇಗನೆ ನಮ್ಗೆ ಔಟ್ ಆಗಿಬಿಡ್ತಾ ಇದೆ ಸ್ವಾಮಿ ಅಂತಾರೆ ಶೀಘ್ರ ಸ್ಕಲ್ನ ಅಂತ ಹೇಳ್ತಾರೆ ನಾವೇನಂತೀವಿ ಶೀಘ್ರ ಸ್ಕಲ್ನ ಅಂತೀವಿ ಮತ್ತೆ ಈ ಶೀಘ್ರ ಸ್ಕಲ್ನ ಸಮಸ್ಯೆ ಹಲವಾರು ಜನ ಫೋನ್ ಮಾಡೋದ್ರಲ್ಲಿ ತೊಂಬತ್ತು ಪರ್ಸೆಂಟ್ ಜನ ಅದೇ ಹೇಳ್ತಾರೆ ಅವ್ರಿಗೆ ಏನ್ ಕೊಡ್ತೀವಿ ಅಂದ್ರೆ ನೋಡಿ ಇದೇ ರೀತಿ ಎರಡು ಪ್ಯಾಕೆಟ್ ಕೊಡ್ತೀವಿ ನಲ್ವತ್ತೊಂದು ದಿನಕ್ಕೆ ಬೆಳಗ್ಗೆ ಮತ್ತೆ ರಾತ್ರಿ ತಗೊಳ್ಳೋದಕ್ಕೆ ಮತ್ತೆ ಇದ್ರ ಜತದಲ್ಲಿ ಸಂಪರ್ಕ ಮಾಡೋ ಸಮಯದಲ್ಲಿ ಇದನ್ನ ಉಪಯೋಗ ಮಾಡಕ್ ಒಂದು ಚಿಕ್ಕ ಡಬ್ಬಿ ಕ್ರೀಮ್ ಕೊಡ್ತೀವಿ ಮತ್ತೆ ಮೂರ್ನೇದೇನಂತಂದ್ರೆ ಹಲವಾರು ಜನ ಅದೇ ಶೀಘ್ರ ಸ್ಕಲ್ನ ಸಮಸ್ಯೆನೆ ಆದ್ರೆ ನಮ್ಗೆ ಮದುವೆ ಆಗಿಲ್ಲ ಸ್ವಾಮಿ ಅಂತ ಹೇಳ್ತಾರೆ ಅವ್ರಿಗೆ ಏನ್ ಮಾಡ್ತೀವಂದ್ರೆ ಫಸ್ಟ್ ತೋರ್ಸದ್ವಲ್ಲ ಅದೇ ರೀತಿ ಎರಡು ಚೂರ್ನ ಮತ್ತೆ ಒಂದು ಕಾಳು ಕೊಡ್ತೀವಿ ಮದುವೆ ಆಗ್ತೀರವ್ರಿಗೆ ಮತ್ತೆ ನಾಲ್ಕನೇದು ಹಲವಾರು ಜನ ಕೇಳೋದೇನಂತಂದ್ರೆ ಸ್ತಂಭನೇನೇ ಇಲ್ಲ ಸ್ವಾಮಿ ನಮ್ಗೆ ಶುಗರ್ ಬಂದ ಮೇಲೆ ಸ್ತಂಭನೆ ಆಗ್ತಾ ಇಲ್ಲ ಬೇಗನೆ ಆಗಿಬಿಡುತ್ತೆ ಎಷ್ಟು ಮೌಧಿ ತಗೊಂಡ್ರು ವಾಸಿ ಆಗ್ತಾ ಇಲ್ಲ ಅನ್ನೋರ್ಗೆ ಅದೇ ರೀತಿ ಏನ್ ಅಂದ್ರೆ ಎರಡು ರೀತಿ ಚೂರ್ನ ಕೊಡ್ತೀವಿ ನಲ್ವತ್ತೊಂದು ದಿನಕ್ಕೆ ಮತ್ತೆ ಒಂದು ಕ್ರೀಮ್ ಕೊಡ್ತೀವಿ ಮದುವೆ ಆದವ್ರಿಗೆ ಕ್ರೀಮ್ ಕೊಡ್ತೀವಿ ಮದುವೆ ಆಗಿಲ್ಲ ಅಂದ್ರೆ ಈ ಸೀಡ್ಸ್ ಕೊಡ್ತೀವಿ ಮತ್ತೆ ಇಲ್ಲ ಜಾಸ್ತಿ ಸುಮಾರು ದಿವಸದಿಂದ ಕಷ್ಟ ಆಗ್ತಾ ಇದೆ ಅನ್ನೋರ್ಗೆ ಲೇಪನೆ ಮಾಡ್ಕೊಳಕೆ ಆಯಿಲ್ ಕೊಡ್ತೀವಿ ಇನ್ನ ಎಲ್ಲಾ ಜಾಸ್ತಿ ಪ್ರಾಬ್ಲಮ್ ಇದೆ ತುಂಬಾನೇ ಪ್ರಾಬ್ಲಮ್ ಇದೆ ಅನ್ನೋರಿಗೆ ಮತ್ತೆ ಮೆಸೇಜ್ ಅಲ್ಲಿ ತಿಳಿಸಿದ್ರೆ ಮತ್ತೆ ಅದೇ ತರ ಲೇಹೆ ಮಾಡಿದ್ವಿ ಅಂತ ಹೇಳಿದ್ವಲ್ಲ ಅದನ್ನು ಕೊಡ್ತೀವಿ ಈ ರೀತಿ ನೀವೇನ್ ಸಮಸ್ಯೆ ಹೇಳ್ತೀರೋ ಅದಕ್ಕೆ ತಕ್ಕದಂಗೆ ನಾವೇನ್ ಕೊಡಬೇಕು ಅನ್ನೋದನ್ನ ನಮ್ಮ ಹುಡುಗರು ನಿಮ್ಗೆ ತಿಳಿಸ್ಕೊಡ್ತಾರೆ ಮತ್ತೆ ಈ ಔಷಧಿ ಎಲ್ಲ ಕೊಟ್ಟ ಮೇಲೆ ಏನಾಗುತ್ತೆ ಅಂದ್ರೆ ಮತ್ತೆ ಜನರಲ್ ಆಗಿ ಜನ ಕ್ವಶನ್ ಹಾಕದೇನಂದ್ರೆ ಹಲವಾರು ಜನ ಸೈಡ್ ಎಫೆಕ್ಟ್ ಬರುತ್ತಾ ಸ್ವಾಮಿ ಅಂತ ಹಲವಾರು ಜನ ಕೇಳ್ತಾರೆ ನಾವೇನ್ ತಿಳಿಸ್ತೀವಿ ಅಂದ್ರೆ ಮೂಲಿಕೆಗಳಿಂದ ಯಾವುದೇ ಕಾರಣಕ್ಕೂ ಸೈಡ್ ಎಫೆಕ್ಟ್ ಬರಲ್ಲ ಅದು ನಂಬಿಕೆ ಇದ್ದವ್ರು ಮಾತ್ರ ತಗೋಬಹುದು ಸೈಡ್ ಎಫೆಕ್ಟ್ ಬರುತ್ತಾ ಅಂತ ನಮ್ಮ ಕ್ವಶನ್ ಕೇಳಿದಾಗ ಒಂದು ನಿಮ್ಗೆ ಸಿಕ್ಕೋ ಕ್ವಶನ್ ನಾನು ಹಾಕ್ತೀನಿ ಈಗ ನಾನಂತೂ ಒಂದು ವ್ಯಾಪಾರ ಅಂದ್ಕೊಳ್ಳಿ ನಾವು ಆ ರೀತಿ ಮಾಡ್ತಿಲ್ಲ ಒಂದು ವೈದ್ಯ ಮಾಡ್ತಾ ಇದೀವಿ ನಮ್ಮನ್ನು ಕ್ವಶನ್ ಮಾಡಿದಾಗ ಏನಂತೀವಿ ಅಂದ್ರೆ ಅದು ಆಗಲ್ಲ ರೀ ಅಂತಾನೆ ಹೇಳ್ತಾರೆ ನಾವೇನ್ ಹೇಳ್ತೀವಿ ಅಂದ್ರೆ ಪ್ರಕೃತಿ ನಂಬಿ ಪ್ರಕೃತಿಯಿಂದಾನೇ ನಮಗೆಲ್ಲ ಅನುಕೂಲ ಆಗೋದು ಪ್ರಕೃತಿಯಿಂದಾನೇ ನಾವು ಜೀವನ ಮಾಡೋದು ಅದು ನಂಬಿಕೆ ಇದ್ದವರು ಮಾತ್ರ ತಗೊಳ್ಳಿ ಸೈಡ್ ಎಫೆಕ್ಟ್ ಬರುತ್ತಾ ಅಂತ ಮತ್ತೆ ನಮ್ಗೆ ಕ್ವಶನ್ ಮಾಡಿ ನೀವು ಮೆಸೇಜ್ ಮಾಡಿದ್ರು ಆಗ್ಲಿ ಫೋನ್ ಮಾಡಿದ್ರು ಆಗ್ಲಿ ನಾವು ಯಾವುದೇ ಕಾರಣಕ್ಕೂ ಅದಕ್ಕೆ ನಿಮ್ಗೆ ಉತ್ತರ ಕೊಡೋಕೆ ಇಷ್ಟಪಡಲ್ಲ ಪ್ರಕೃತಿ ಮೂಲಿಕೆಗಳಿಂದ ಯಾವುದೇ ಕಾರಣಕ್ಕೂ ಸೈಡ್ ಎಫೆಕ್ಟ್ ಬರಲ್ಲ ಅಂತಲ್ಲ ಪ್ರಕೃತಿಯಿಂದನೇ ನಮ್ ಜೀವನ ಸರ್ವೇ ಎಲ್ಲರೂ ಕೇಳೋ ಪ್ರಶ್ನೆ ಏನಂದ್ರೆ ಹೆಚ್ಚು ದಿನ ತಗೋಬೇಕು ಸ್ವಾಮಿ ಅಂತ ಕೇಳ್ತಾರೆ ನಾವೇನ್ ಹೇಳ್ತೀವಂದ್ರೆ ಯಾವುದೇ ವೈದ್ಯರಾಗ್ಲಿ ಯಾವುದೇ ಸಮಸ್ಯೆ ಆಗ್ಲಿ ಯಾವುದೇ ಕಂಪನಿ ಆಗ್ಲಿ ಯಾವುದೇ ಸಮಸ್ಯೆಗಾಗ್ಲಿ ಇಂತೆಷ್ಟೇ ದಿನ ತಗೋಬೇಕು ಇಷ್ಟು ದಿನದಲ್ಲಿ ವಾಸಿ ಆಗತ್ತೆ ಅಂತ ಹೇಳಿ ಯಾರು ಹೇಳಂಗೇ ಇಲ್ಲ ಕಾನೂನಲ್ಲೇ ಇದೆ ಅದು ನಾವೇನ್ ಹೇಳ್ತೀವಿ ಅಂದ್ರೆ ಹಲವಾರು ಜನ ಕೊಟ್ಟಿರೋ ಅನುಭವದ ಮೇಲೆ ಏನ್ ಹೇಳ್ತಾ ಇದ್ವಿ ಅಂದ್ರೆ ಅವರವರ ದೇಹ ಪ್ರಕೃತಿ ತಕ್ಕಂಗೆ ಒಬ್ಬರಿಗೆ ಒಂದು ಕೋರ್ಸಲ್ಲಿ ಅದ ರಿಸಲ್ಟ್ ಬರುತ್ತೆ ಒಬ್ರು ಎರಡು ಕೋರ್ಸಲ್ಲಿ ರಿಸಲ್ಟ್ ಬರುತ್ತೆ ಒಬ್ಬರಿಗೆ ನಾಲ್ಕು ಕೋರ್ಸು ಆಗುತ್ತೆ ಅವರವರ ದೇಹ ಪ್ರಕೃತಿ ತಕ್ಕಂಗೆ ಮತ್ತೆ ಕೆಲಸ ಮಾಡುತ್ತೆ ಯಾವ್ದೇ ಆದ್ರೂ ಅಷ್ಟೇ ಜನ ಬಂದ್ರು ಅಷ್ಟೇ ಒಂದ್ ಮಾತ್ರೆ ಕೊಡ್ತಾರೆ ಕಮ್ಮಿ ಆಗುತ್ತೆ ಮತ್ತೆ ಕಮ್ಮಿ ಆಗಿಲ್ಲ ಅಂದ್ರೆ ಮತ್ತೆ ಹೋದ್ರೆ ಇಂಜೆಕ್ಷನ್ ಕೊಡ್ತಾರೆ ಮತ್ತೆ ಹೋದ್ರೆ ಡೈ ಕೊಡ್ತಾರೆ ಅದೇ ರೀತಿ ಇರುತ್ತೆ ಏನಾಗುತ್ತೆ ಅಂದ್ರೆ ಚೇಂಜ್ ಆಗುತ್ತೆ ನೀವು ಒಂದು ಕೋರ್ಸ್ ಉಪಯೋಗ ಮಾಡಿ ಗುರುಗಳೇ ನಮ್ಗೆ ಇಪ್ಪತ್ತು ಪರ್ಸೆಂಟ್ ಕಮ್ಮಿ ಆಗಿದೆ ಐವತ್ತು ಪರ್ಸೆಂಟ್ ಕಮ್ಮಿ ಆಗಿದೆ ಅಂದ್ರೆ ಎಣ್ಣೆ ಸರಿ ಹೋಗುತ್ತೆ ಅಂತ ಹೇಳಿ ನಾವು ಕೊಡ್ತೀವಿ ಒಂದು ಒಂದು ಕೋರ್ಸ್ ಕೋರ್ಸ್ ಎಷ್ಟು ದಿನ ದಿನ ನೆಕ್ಸ್ಟ್ ನೋಡಿ ಈ ರೀತಿ ಮೆಸೇಜ್ ಮಾಡ್ತಾರೆ ನಮ್ಮ ವಿಡಿಯೋನ ಸ್ಕ್ರೀನ್ ಸ್ಕ್ರೀನ್ಶಾಟ್ ತೆಗೆದು ನಮಗೆ ಕಳಿಸಿ ನಿಜಾನ ಅಂತ ವಾಟ್ಸ್ಆಪ್ ಮಾಡಿದ್ದಾರೆ ಇಂಥವ್ರಿಗೆ ನಿಜಾನ ಸುಳ್ಳ ಅನ್ನೋದು ನಾವು ಉತ್ತರ ಕೊಡಬೇಕನ್ನೋ ಅವಶ್ಯಕತೆನೆ ನಮ್ಗಿಲ್ಲ ಅಂತವ್ರು ಅವ್ರು ಮೆಸೇಜೇ ಮಾಡಬೇಡಿ ಮತ್ತೆ ಇನ್ನೊಂದು ಮೆಸೇಜ್ ನೋಡಿ ಜಲ್ದಿ ಔಟ್ ಆಗುತ್ತೆ ಅಂತ ಕೇಳಿದ್ದಾರೆ ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ಇಪ್ಪತ್ತೈದು ವರ್ಷದವರು ತಗೊಂತಾರೆ ಅರವತ್ತೈದು ವರ್ಷದವರು ತಗೊಂತಾರೆ ಶುಗರ್ ಇರುತ್ತೆ ಬಿ ಪಿ ಇರುತ್ತೆ ವಯಸ್ಸು ಎಷ್ಟು ಬಿ ಪಿ ಇದೆಯಾ ಶುಗರ್ ಇದೆಯಾ ಥೈರಾಯ್ಡ್ ಇದೆಯಾ ಏನಿಲ್ಲ ವಯಸ್ಸು ಗೀಸು ಏನಿಲ್ಲ ಬೇಗ ಔಟ್ ಆಗತ್ತೆ ಈ ತರ ಪ್ರಶ್ನೆಗಳು ಹಲವಾರು ಜನ ಕೇಳ್ತಾ ಇರ್ತಾರೆ ಮತ್ತೆ ನೆಕ್ಸ್ಟ್ ಬನ್ನಿ ಮತ್ತೆ ಇನ್ನೊಂದು ಏನ್ ಮಾಡ್ತಾರೆ ಅಂದ್ರೆ ನೋಡಿ ನಮ್ ವಿಡಿಯೋ ನಮ್ಗೆ ಶೇರ್ ಮಾಡಿದ್ದಾರೆ ಇದ್ರ ಏನಿಲ್ಲ ಸುಮ್ಮನೆ ಆಗ್ಬಿಟ್ರು ಇದಕ್ಕೇನು ನಾವು ನೆಕ್ಸ್ಟ್ ಬನ್ನಿ ಮೆಡಿಸಿನ್ ಅಮೌಂಟ್ ಎಷ್ಟಾಗುತ್ತೆ ಅಂತ ಕೇಳಿಸಿದಾರೆ ಯಾವ ಸಮಸ್ಯೆ ಇಂಥ ಸಮಸ್ಯೆ ಇದೆ ನಾನು ವಯಸ್ಸು ಇಷ್ಟು ಅಂತ ತಿಳ್ಸಿದ್ರೆ ತನಗೆ ನಾವು ತಿಳ್ಸಕ್ ನೆಕ್ಸ್ಟ್ ಬನ್ನಿ ಮತ್ತೆ ಈ ರೀತಿಯೂ ಕೇಳ್ತಾರೆ ಗುರುಗಳೇ ಈ ಔಷಧಿಯನ್ನ ಎಷ್ಟು ತಿಂಗಳ ಕಾಲ ತಗೋಬೇಕು ಇದಕ್ಕೆ ನಾವೇನ್ ಹೇಳ್ತೀವಂದ್ರೆ ಒಂದು ಹಾಸ್ಪಿಟಲ್ಗೆ ಹೋಗ್ತಿವಿ ಡಾಕ್ಟರ್ ಹತ್ರ ಹೋಗ್ತಿವಿ ಜಾಗ ಅಂತ ಹೋಗ್ತಿವಿ ಅವ್ರ ಏನ್ ಮಾಡ್ತಾರೆ ಒಂದ್ ಎರಡು ಮಾತ್ರೆ ಬರೀತಾರೆ ಫಸ್ಟ್ ಬರ್ತೀವಿ ತಗೊಂಡ್ ಮಾತ್ರೆ ತಗೊಂಡ್ ಸೀದಾ ಬರ್ತೀವಿ ಅವ್ರು ಪ್ರಶ್ನೆ ಮಾಡ್ತೀವ ನಾವು ಅವ್ರ ಸ್ವಾಮಿ ಈ ಮಾತ್ರ ಎಲ್ಲ ಆಗಿಬಿಡುತ್ತಾ ಇದು ಎಷ್ಟು ಎಷ್ಟು ಟ್ಯಾಬ್ಲೆಟ್ ತಗೋಬೇಕು ಎಷ್ಟು ದಿನ ತಗೋಬೇಕು ಎಷ್ಟು ದಿನ ತಗೋಬೇಕು ನಿಜವಾಗ್ಲೂ ವಾಸಿ ಆಗತ್ತ ಅಂತ ಎಲ್ಲ ಡಾಕ್ಟರ್ ಪ್ರಶ್ನೆ ಮಾಡ್ತಿವ ಮತ್ತಿದು ಏನ್ ಹೇಳ್ತಾ ಇದಾರೆ ಅಂದ್ರೆ ಈ ತರ ವಿಡಿಯೋ ಕಳ್ಸಿದ್ರು ನಾವ್ ಮಾಡಿದ್ವಿ ಅಂದ್ರೆ ಯಾಕೆ ಕಳಿಸ್ತೀರಾ ಆ ಪ್ರಶ್ನೆನ ಆ ವಿಡಿಯೋ ನಮಗೆ ಕೇಳಿಸಿದಿರಾ ನಮ್ಗೆ ಏನ್ ಕೆಲಸ ಇಲ್ವಾ ಅಂತಾನು ಪ್ರಶ್ನೆ ಮಾಡ್ತಾರೆ ನೀವು ಕೇಳಿಲ್ವಲ್ಲ ನಿಮ್ಗೆ ಆ ಸಂದೇಹ ಇಲ್ವಲ್ಲ ಅದು ನಿಮ್ಗೆ ಒತ್ತಿಸಲ್ಲ ಅದೇ ರೀತಿ ಸಂದೇಹ ಇದ್ದು ಯಾರು ಪ್ರಶ್ನೆ ಮಾಡ್ತಾರೋ ವಿಡಿಯೋ ಒತ್ಸತ್ತೆ ಮತ್ತೆ ಮೇಲ್ಗಡೆ ಈ ಕ್ವಶನ್ ಕೇಳಿದ್ರು ಕೆಳಗಡೆ ಎಷ್ಟು ತಿಂಗಳ ಕಾಲ ಅನ್ನೋದಕ್ಕೆ ನಮ್ಮ ಹುಡುಗರು ಮೆಸೇಜ್ ರಿಪ್ಲೈ ಮಾಡೋರೆ ಮತ್ತೇನು ಪ್ರಶ್ನೆ ಮಾಡೋರ್ ಅಂದ್ರೆ ಗುರುಗಳೇ ಪ್ರಶ್ನೆಯನ್ನು ತಪ್ಪಾಗಿ ತಿಳಿಬೇಡಿ ನಿಮ್ ಜೊತೆ ಮಾತಾಡಲು ಐದು ನಿಮಿಷ ಕಾಲಾವಕಾಶ ಕೊಡಿ ಅಂತ ಕೇಳ್ತಾರೆ ನಿಮಗ್ ಗೊತ್ತಿರತ್ತೆ ಆನ್ಲೈನ್ ಅಲ್ಲಿ ನಮ್ ನಂಬರ್ ಇರೋದ್ರಿಂದ ಒಂದು ಫೋನ್ ಕಟ್ ಮಾಡೋಷ್ಟೊಳಗೆ ಐದಾರು ಫೋನ್ ಬಂದಿರುತ್ತೆ ಹಂಗಂದ್ರೆ ನೀವ್ ಈಗ ನಿಮ್ಮ ಹತ್ತು ಬಾರಿ ಮಾಡ್ತೀರಾ ಒಬ್ಬರತ್ರ ಐದು ನಿಮಿಷ ಸಮಯ ಅಲ್ಲ ಎರಡು ನಿಮಿಷ ಸಮಯ ತಗೊಂಡ್ರು ನಾವು ಒಂದ್ ಐನೂರು ಜನ ಹತ್ರನೂ ಮಾತಾಡಕ್ಕಾಗಲ್ಲ ಅದಕ್ಕೋಸ್ಕರ ಈ ತರ ವಿಡಿಯೋಗಳು ಮಾಡಿ ನಿಮ್ಗೆ ಅಲ್ಲೇ ಮೆಸೇಜ್ ಮಾಡಿ ಅಂತ ನಾವು ರಿಕ್ವೆಸ್ಟ್ ಮಾಡ್ತಿರೋದು ಆ ರೀತಿ ಉಲ್ಟಾ ಕ್ವಶನ್ ಕೇಳೋರು ಇದಾರೆ ಮತ್ತೆ ಈ ರೀತಿ ಉತ್ತರ ಕೊಟ್ಟವರು ಇದ್ದಾರೆ ನೋಡಿ ಯಾರೋ ಒಬ್ರು ಗುರುಗಳೇ ನಮಸ್ತೆ ನನ್ನ ಹೆಸರು ಬಸವರಾಜು ನಾನು ಧಾರವಾಡದಿಂದ ಮೆಸೇಜ್ ಮಾಡ್ತಿದ್ದೀನಿ ನನ್ನ ದೋಸ್ತ ನಿಮ್ಮ ಹತ್ರ ಈ ಸಮಸ್ಯೆಗೆ ಔಷಧಿ ಪಡೆದಿದ್ದನಂತೆ ಅವನಿಗೆ ಈಗ ಚಾಲು ಆಗಿದೆ ನನ್ನ ವಯಸ್ಸು ನಲವತ್ತಾರು ನನ್ನ ನನಗೆ ಶೀಘ್ರ ಸ್ಕಲ್ನ ಸಮಸ್ಯೆ ಇದೆ ದಯವಿಟ್ಟು ನನಗೆ ಔಷಧಿ ಕೊಡಿ ಅಂತ ಅಂದ್ರೆ ಏನು ಅವ್ರ ಫ್ರೆಂಡ್ ಯಾರೋ ತಗೊಂಡಿದಾರಂತೆ ಅವ್ರಿಗೂ ಒಳ್ಳೇದಾಗಿದೆ ನಿಮ್ಮ ನನಗೂ ಸಮಸ್ಯೆ ಇದೆ ನಮಗ್ ಕೊಡಿ ಅಂತ ಈ ರೀತಿ ರೆಫರ್ ಮಾಡೋರು ಇದಾರೆ ಒಳ್ಳೆಯವರು ಎಲ್ಲರೂ ಕೆಟ್ಟವ್ರ ದಯವಿಟ್ಟು ತಪ್ಪಾಕ್ ತಿಳ್ಕೊಬೇಡಿ ಫಸ್ಟ್ನು ಯಾರು ಕೆಟ್ಟವ್ರ ಅಂತ ನಾವು ಹೇಳಕ್ ಹೋಗಲ್ಲ ಎಲ್ಲರೂ ಒಳ್ಳೆಯವ್ರೆ ಪ್ರಶ್ನೆ ಸಂದೇಹ ಡೌಟ್ ಇದ್ದವ್ರು ಯಾವುದೇ ಕಾರಣಕ್ಕೂ ನಮ್ಗೆ ಮೆಸೇಜ್ ಮಾಡಬೇಡಿ ನಮಗ್ ಫೋನು ಮಾಡಬೇಡಿ ಅನ್ನೋ ಉದ್ದೇಶಕ್ಕೆ ಮಾತ್ರ ಈ ವಿಡಿಯೋ ಕಳಿಸಿರೋದು